ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. So ನಮ್ಮ ಮೈದನ ಮದುವೆ ಇದೆ. ಸೊ ಸಿಂಪಲಾಗಿ ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬಂದಿದ್ದೆ. ಮನೆ ಹತ್ರನೇ ಇರೋದು ಪಾರ್ಲರು. ತುಂಬ ಚೆನ್ನಾಗಿ ಫೇಶಿಯಲ್ ಎಲ್ಲ ಮಾಡಿಕೊಡ್ತಾರೆ. ಅದು ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಫೇಶಿಯಲ್ ಮಾಡಿಸ್ಕೊಂಡಾಗೆ ಐಬ್ರೋ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೆ. ಹಾಗೂ ಪಕ್ಕದ ಟೈಲರ್ ಶಾಪು ಇದೆ, ಅವರು ಕೂಡ ನಂಗೆ ತುಂಬ ಚೆನ್ನಾಗಿ ಪರಿಚಯ. ಅವ್ರ ಮಗಳು ಹೇಗೋ ನನ್ನ ಮಗಳನ್ನ ಇಟ್ಕೊಂಡಿದ್ದಕ್ಕೆ ನಾನು 1 ಅವರ್ ಆರಾಮ್ಸೆ ನಾನು ಪಾರ್ಲರಲ್ಲೇ 1 ಅವರ್ ಟೈಮ್ನ ಪೀಸ್ಫುಲ್ಲಾಗಿ ಟೈಮ್ ಸ್ಪೆಂಡ್ ಮಾಡೋಂಗಾಯ್ತು. ಸೀರಿಯಸ್ಲಿ ತುಂಬ ಒಳ್ಳೆ ಹುಡುಗಿ ನನ್ನ ಮಗಳು ಅಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಪಾಪುನೂ ಅಷ್ಟೇ ಒಂದು 2-3 ಟೈಮ್ಸ್ ಕರ್ಕೊಂಡು ಹೋಗಿದ್ದೆ ಅಲ್ವಾ, ಅವಳು ಹಾಗಾಗಿ ಅವ್ರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿರ್ತಾಳೆ. ಇನ್ನು ನಂತರ ನಾವು ಏನೇನು ಫೇಶಿಯಲ್ ಎಲ್ಲ ಮಾಡಿಸ್ಕೊಂಡು ಒಂದಷ್ಟು ಐಟಮ್ಗಳೆಲ್ಲ ಪರ್ಚೇಸ್ ಮಾಡೋದಿತ್ತು, ಎಲ್ಲ ತೊಗೊಂಡು ಮದುವೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡು ನಾವು ನೈಟೇ ಹೊರಟ್ಬಿಟ್ವಿ. ಏನಂದರೆ ಮಾರನೇ ದಿನ ಅರಿಶಿನ ಶಾಸ್ತ್ರ ಇತ್ತಲ್ಲ ಅಂದ್ಬಿಟ್ಟು ಮಗನ ಆಲ್ರೆಡಿ ನಾವು ಊರಲ್ಲೇ ಬಿಟ್ಬಿಟ್ಟಿದ್ವಿ. ಹಾಗಾಗಿ ನಾನು ನಮ್ಮ ಹಸ್ಬೆಂಡು ಮತ್ತು ಪಾಪುನ ಕರ್ಕೊಂಡು ನಾವು ಕೋಲಾರ್ಗೆ ಹೊರಟ್ವಿ. ಇನ್ನೊಂದೇನೆಂದರೆ ನಾವು ಹೋಗೋ ಟೈಮಲ್ಲೆಲ್ಲ ಅಷ್ಟೇ ನೈಟ್ ಹೊತ್ತೇ ಜರ್ನಿ ಮಾಡೋದು. ಏನಂದರೆ ಅದೊಂಥರ ಪೀಸ್ಫುಲ್ಲಾಗೂ ಇರುತ್ತೆ. ಈ ಬೇಸಿಗೆಗಾಲದಲ್ಲಿ ಹೇಳಬೇಕು ಅಂದರೆ ಆ ಮಧ್ಯಾಹ್ನ ಟೈಮಲ್ಲೆಲ್ಲ ಬಿಸಿಲು ಜಾಸ್ತಿನೇ ಇರುತ್ತೆ, ಎಲ್ಲ ಹೋಗೋಕ್ಕೂ ಸ್ವಲ್ಪ ಕಷ್ಟನೇ. ಯೂಶ್ವಲಿ ನಾವು ಹೋಗೋದೇ ನೈಟ್ ಟೈಮು. ಸೊ ಹಾಗಾಗಿ ನಾವು ನೈಟ್ ಹೊರಟಿದ್ದು ಆಲ್ಮೋಸ್ಟು 7:30 to 8 o'clock ಆಗಿತ್ತು. ಇನ್ನು ಸರಿ ಅಂದ್ಬಿಟ್ಟು ನಾವು ಊರಿಗೆ ಹೊರಟಿದ್ವಿ. ಪಾಪಗೂ ನಿದ್ದೆ ಕೂಡ ಬಂದಿತ್ತು, ಹಾಗಾಗಿ ಅವಳು ಅರ್ಧ ದೂರದಲ್ಲೇ ಹೋಗ್ತಾ ಹೋಗ್ತಾನೆ ಅವಳಿಗೆ ನಿದ್ದೆ ಜಾಸ್ತಿ ಆಗಿತ್ತು. ಇನ್ನು ಪಾಪುನ ಹಾಗೆ ಮಲಗಿಸ್ಕೊಂಡು ನಾವಿನ್ನು ಒಂದಷ್ಟು ಸಾಂಗೆಲ್ಲ ಕೇಳ್ಕೊಂಡು ನಿಧಾನಕ್ಕೆ ಊರಿಗೆ ಹೊರಟ್ವಿ. ಏನಂದರೆ ನಮ್ಮ ಮನೆಯಿಂದ ನಾವು ಕೋಲಾರ್ಗೆ ಹೋಗೋ ಹೊತ್ತಿಗೆ ಏನಿಲ್ಲ ಅಂದರೂ 1.5 to 2 hours ಆಗುತ್ತೆ. ಅಷ್ಟರೊಳಗಡೆ ನಾವು ರೀಚ್ ಆಗಿಬಿಡ್ತೀವಿ. ಇನ್ನು ಆನ್ the way ಹೋಗ್ತಾ ಹೊಟ್ಟೆ ಹಶು ಬೇರೆ ಆಗಿತ್ತು. ಆಲ್ರೆಡಿ 9:30ನೇ ಆಗಿತ್ತು ಅಂತಲೇ ಹೇಳ್ಬೋದು. ಪಾಪುಗೂ ಹೊಟ್ಟೆ ಹಶುವಾಗಿತ್ತು. ಅಲ್ಲೇ ಒಂದು ಉಡುಪಿ ಗಾರ್ಡನಿಯ ಒಂದು ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲೇ ಹೋಗಿ ನಾವು ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡು ಹೊರಟ್ವಿ. ಇಲ್ಲಿ ಏನಿಲ್ಲ ಅಂದರೂ ಒಂದು 2-3 ಸಲ ಬಂದಿದ್ದೀವಿ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ. ಅದಕ್ಕೋಸ್ಕರ ಸರಿ ಇನ್ನು ಪಾಪಗೂ ಊಟ ಮಾಡಿಸ್ಕೊಂಡು ನಾವು ಲೈಟಾಗಿ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಅಲ್ಲೇ ಹೋಗಿದ್ವಿ. ಇನ್ನು ಏನು ಬೇಕೋ ಎಲ್ಲ ಫುಡ್ಗಳನ್ನ ಸ್ವಲ್ಪ ಲೈಟಾಗಿ ಎಲ್ಲ ರೋಟಿ ಕರಿ ಎಲ್ಲ ಆರ್ಡ್ರು ಮಾಡ್ಕೊಂಡು ಎಲ್ಲ ತಿಂದು ಇನ್ನೇನು ಹೊರಟ್ವಿ ನಾವು. ನೋಡಿ ಮನೆಗೆ ಬರೋ ಹೊತ್ತಿಗೆ ಆಗಿತ್ತು ಒಂದು 10:30ನ 11 o'clock ಆಗಿತ್ತು ಅನಿಸುತ್ತೆ. ಹೌದು. ಇನ್ನು ನಾವು ಮನೆಗೆ ಇನ್ನೇನು ನಮ್ಮ ಅತ್ತೆ ಮನೆಗೆ ರೀಚ್ ಆದ್ವಿ. ನನ್ನ ಮಗ ಅಂತೂ ನಾವು ಬರೋದನ್ನೇ ವೆಯ್ಟ್ ಮಾಡ್ತಿದ್ದ. ಅವ್ನು ನೋಡ್ರೆ ನಿದ್ದೆನೇ ಮಾಡಿರಲಿಲ್ಲ ಅಷ್ಟೊತ್ತಾದ್ರೂ. ಸೊ ಫೈನಲಾಗಿ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಇನ್ನು ನಮ್ಮ ನಾದಿನಿ ಹಸ್ಬೆಂಡ್ ಅವರೆಲ್ಲ ಬರಬೇಕಿತ್ತು. ಅವರೇನೋ ವರ್ಕ್ ಇದೆ ಅಂದ್ಬಿಟ್ಟು ನಮ್ಮ ಜೊತೆ ಬರೋ ಪ್ಲ್ಯಾನ್ ಇತ್ತು. ಬಟ್ ಅವರಿಲ್ಲ, ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಂತ ಮಾರನೇ ದಿನವೇ ಬಂದರು. ಮಗಳನ್ನು ಕರೆಕ್ಟ್ ಟೈಮ್ಗೆ ಎದ್ಬಿಟ್ಲು. ಮಕ್ಕಳು ಇರೋದೆಲ್ಲ ಸೌಂಡಿಗೆ ನೋಡಿದ್ರೆ ಎಲ್ರಿಗೂ ಖುಷಿನೋ ಖುಷಿ. ಮಕ್ಕಳಂತೂ ಕಾರ್ದು ಹಾರನ್ ನೋಡೋ ತಕ್ಷಣವೇ ಎಲ್ಲ ಆಚೆ ಓಡಿ ಬಂದುಬಿಟ್ರು.
ಎಲ್ರಿಗೂ ಖುಷಿನೋ ಖುಷಿ. ನಾವು ಬಂದ ತಕ್ಷಣವೇ ಏನು ನಾಲ್ಕು ಜನ ಸೇರ್ಕೊಂಡು ಕುಣ್ದಿದ್ದೆ ಕುಣ್ದಿದ್ದು, ಅವ್ರಿಗಂತೂ ಅಷ್ಟು ಚೆನ್ನಾಗಿತ್ತು. ಇನ್ನು ಅತ್ತೆ ಇನ್ನು ನಾಳೆ ದಿನ ಏನಂದರೆ ನಮ್ಮ ಮೈದ್ನಾಗೆ ಹೊಸ್ಕೆ ಅಂತ ಎಲ್ಲ ಮಾಡ್ತಾರಲ್ಲ, ಮನೆಗೆ ಬಂದು ಅರ್ಶಿನ ಶಾಸ್ತ್ರ ಎಲ್ಲ ಮಾಡಬೇಕು ಅಂತ ಒಂದಷ್ಟು ತಿಂಡಿಗಳನ್ನೆಲ್ಲ ಬೇಯಿಸ್ಬೇಕಿತ್ತು. ಹಾಗಾಗಿ ಅವರು ಚಕ್ಲಿ ಎಲ್ಲ ರೆಡಿ ಮಾಡೋಕ್ಕೆಲ್ಲ ಇಟ್ಟಿದ್ರು. ಹಸ್ಬೆಂಡ್ ಕೂಡ ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಮ್ಗೆ ನಿಜವಾಗ್ಲೂ ಜಾಸ್ತಿ ಹೊತ್ತು ಇರೋಕ್ಕೆ ಆಗಲಿ, ನಿದ್ದೆ ಬೇರೆ ಜಾಸ್ತಿ ಆಗಿತ್ತು. ಏನಂದರೆ 12 ಗಂಟೆನೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾವು ಒಂದು 10-15 ನಿಮಿಷ ಅವ್ರ ಜೊತೆಯಲ್ಲಿದ್ವಿ. ಆಗ ನಾವು ಮಲ್ಕೊಂಡೇ ಬಿಟ್ವಿ, ಸ್ವಲ್ಪ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು. ಇನ್ನು ನಮ್ಮ ಅತ್ತೆ ಕೂತ್ಕೊಂಡು 1 ಗಂಟೆಯಿಂದ 2 ಗಂಟೆ ತನಕ ಪಾಪ ಅವರು ನೈಟೆಲ್ಲ ಒಂದಷ್ಟು ತಿಂಡಿಗಳನ್ನೆಲ್ಲ ರೆಡಿ ಎಲ್ಲ ಮಾಡಿಡ್ತಾಯಿದ್ರು. ಇನ್ನು ನನ್ನ ಪುಟ್ಟ ಸೊಸೆ ಇದ್ದಾಳೆ, ಅವಳಿಗಂತೂ ನಿದ್ದೆನೇ ಬಂದಿಲ್ಲ ನೋಡಿ. ನಮ್ಮ ಅತ್ತೆ ಪಕ್ಕನೇ ಕೂತ್ಕೊಂಡು ಅವಳು ಅಷ್ಟೇ 12:30 1 ಗಂಟೆ ಆದ್ರೂ ನಿದ್ದೆನೇ ಬಂದಿರಲಿಲ್ಲ. ಕೂತ್ಕೊಂಡು ಅದು ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ನೋಡಿ ಎಲ್ಲ ಅದೇನೇನು ಹಿಟ್ಟೆಲ್ಲ ಕಲಸಿಟ್ಟಿದ್ರು ಎಲ್ಲ ಕೈ ಹಾಕ್ಕೊಂಡು ಏನೇನೋ ಶೇಪ್ ಮಾಡ್ಕೊಂಡು ಕೂತಿತ್ತು. ಎಷ್ಟೊತ್ತಾದರೂ ನಿದ್ದೆನೇ ಮಾಡಿರಲಿಲ್ಲ. ನನ್ನ ಮಗಳು ಅಷ್ಟೇ. ಆಮೇಲೆ 1 ಗಂಟೆ ಅನ್ನಂಗೆ ಮಕ್ಕಳೆಲ್ಲ ಮಲ್ಕೊಂಡ್ರು. ನಮ್ಮ ಅತ್ತೆ ಆ ಕೆಲಸ ಎಲ್ಲ ಮುಗಿಸಿ ಅವ್ರು ಮಲ್ಗೋ ಹೊತ್ತಿಗೆ 2 ಗಂಟೆನೇ ಆಯಿತು ಅಂತಲೇ ಹೇಳ್ಬೋದು. ನಾವು ಪ್ರತಿ ಸಲ ಹಂಗೆ ಹೋದಾಗಲೆಲ್ಲ ನಮಗಂತೂ ನಿದ್ದೆ ಕೆಡೋಕ್ಕಂತೂ ಆಗಲ್ಲ. ದೀಪಾವಳಿ ಟೈಮಲ್ಲೂ ಅಷ್ಟೇ, ಏನಾದರೂ ಕಜ್ಜಾಯ ಅದು ಇದೇನಾದರೂ ಮಾಡ್ತಿದ್ದಾರೆ ಅಂದರೆ ನಾವು ನೈಟ್ ಹೊತ್ತು ಜಾಸ್ತಿ ಇರೋದೇ ಇಲ್ಲ. 12 ಗಂಟೆ 12:30 ಆಯ್ತಂದರೆ ನಮಗೆ ನಿದ್ದೆ ಬಂದುಬಿಡುತ್ತೆ. ಸೊ ನಿದ್ದೆ ಅಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನಾವು ಬೇಗನೆ ಮಲ್ಕೊಂಬಿಟ್ವಿ, ಒಂದು 12:30 1 o'clock ಅನ್ನಂಗೆ. ಇನ್ನೂ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು, ತಗೊಳಕ್ಕಾಗಲೇ ಇಲ್ಲ ನಾನು. ಯಾಕಂದರೆ ನನ್ನ ಮಗ ಬೇರೆ ಒಂದು ವಾರದಿಂದ ಅಲ್ಲೇ ಬಿಟ್ಟಿದ್ವಲ್ಲ, ಅವನ ಹತ್ರ ಎಲ್ಲ ಸ್ವಲ್ಪ ಮಾತುಕತೆ ಎಲ್ಲ ಆಡ್ಕೊಂಡು ಹಾಗೆ ಕೂತಿದ್ವಿ. ಇನ್ನು ನಾಳೆಯಿಂದ ಅಂತ ವ್ಲಾಗ್ ನೋಡೋಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಏನಂದರೆ ಈ ನಮ್ಮ ಶ್ರೀನಿವಾಸಪುರ ಕಡೆ ಎಲ್ಲ ಯಾವ ರೀತಿ ಎಲ್ಲ ಶಾಸ್ತ್ರ ಸಂಪ್ರದಾಯವಾಗಿ ಮದುವೆ ಮಾಡ್ತಾರೆ, ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ಆದಷ್ಟು ಏನೇನು ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ಸೊ I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.